ಗೆ ಸ್ವಾಗತ. ಎಲ್ಲರಿಗೂ ನಮಸ್ಕಾರಗಳನ್ನು ತಿಳಿಸುತ್ತಾ ಏಳನೇ ತರಗತಿ ಸಮಾಜ ಒಳಗೂ ಪೌರನೀತಿ ಅಧ್ಯಾಯ ಒಂಬತ್ತು ಶಾಸಕಾಂಗ, ಕಾರ್ಯಾಂಗ ಮತ್ತು ನ್ಯಾಯಾಂಗ ಪರಿಭಾಷೆಗಳ ಪರಿಚಯ ಅಭ್ಯಾಸ ಶಾಸಕಾಂಗ. ಈ ಪಾಠದ ಪ್ರಶ್ನೆ ಉತ್ತರಗಳ ವಿಡಿಯೋ ಇಷ್ಟವಾದಲ್ಲಿ ಪ್ಲೀಸ್ ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಒಂದು ವಾಕ್ಯದಲ್ಲಿ ಉತ್ತರಿಸಿ. ಶಾಸಕಾಂಗದ ಮೂಲ ಪದ ಯಾವುದು? ಉತ್ತರ ಫ್ರೆಂಚ್ ಭಾಷೆ ಪಾರ್ಲರ್ ಪಾರ್ಲರ್ ಮತ್ತು ಲ್ಯಾಟಿನ್ ಭಾಷೆಯ ಪಾರ್ಲಿಮೆಂಟಮ್ ಪಾರ್ಲಿಮೆಂಟಿಮ್ ಎಂಬುದು ಶಾಸಕಾಂಗದ ಮೂಲ ಹೆಸರು ಪದವಾಗಿದೆ. ಶಾಸಕಾಂಗ ಎಂದರೇನು? ಒಂದು ರಾಷ್ಟ್ರದ ಕಾನೂನುಗಳನ್ನು ರೂಪಿಸುವ ಕಾರ್ಯ ಕಾರ್ಖಾನೆಯೇ ಶಾಸಕಾಂಗ. ಏಕಸದನ ಶಾಸಕಾಂಗ ಎಂದರೇನು? ಉತ್ತರ ಶಾಸಕಾಂಗವೊಂದು ಏಕೈಕ ಸದನವನ್ನು ಹೊಂದಿರುವುದು ಏಕಸದನದ ಶಾಸಕಾಂಗ. ದ್ವಿ ದ್ವಿಸದನ ಶಾಸಕಾಂಗ ಎಂದರೇನು? ಉತ್ತರ ಎರಡು ಸದನಗಳನ್ನು ಹೊಂದಿರುವ ಶಾಸಕಾಂಗವೇ ದ್ವಿಸದನ ಶಾಸಕಾಂಗ. ಇನ್ನು ಕಾರ್ಯಾಂಗ. ಖಾಲಿ ಬಿಟ್ಟ ಸ್ಥಳವನ್ನು ಸೂಕ್ತ ಪದದಿಂದ ಭರ್ತಿ ಮಾಡಿದರೆ ಶಾಸಕಾಂಗಗಳನ್ನು ಅನು ಅನುಷ್ಠಾನಗೊಳಿಸುವ ಅಂಗ ಕಾರ್ಯಾಂಗ. ಆಧುನಿಕ ರಾಜ್ಯಗಳಲ್ಲೂ ಕಲ್ಯಾಣ ರಾಜ್ಯ ಸ್ಥಾಪನೆ ಗುರಿಯನ್ನು ಹೊಂದಿದೆ. ಕಲ್ಯಾಣ ಬರಿಬೇಕು. ಅನುವಂಶೀಯ ವಿಧಾನ ಡ್ಯಾಶ್ ಅಂದರೆ ಏಕವ್ಯಕ್ತಿ ಕಾರ್ಯಾಂಗ ಮೂಲ ರಾಷ್ಟ್ರದ ಮುಖ್ಯಸ್ಥರನ್ನು ಆಯ್ಕೆ ಮಾಡುತ್ತಾರೆ. ಭಾರತದ ರಾಷ್ಟ್ರಪತಿಯವರು ಡ್ಯಾಶ್ ಸಂಸದೀಯ ಚುನಾವಣೆ ಮೂಲಕ ಆಯ್ಕೆ ಮಾಡುತ್ತಾರೆ. ಒಂದು ವಾಕ್ಯದಲ್ಲಿ ಉತ್ತರಿಸಿ. ಕಾರ್ಯಾಂಗ ಎಂಬ ಪದವು ಯಾವ ಮೂಲ ಪದದಿಂದ ಬಂದಿದೆ? ಕಾರ್ಯಾಂಗ ಎಂಬ ಪದವು ಲ್ಯಾಟಿನ್ ಭಾಷೆಯ ಎಕ್ಸಿಕೋ ಎಂಬ ಮೂಲ ಪದದಿಂದ ಬಂದಿದೆ. ಇಲ್ಲಿ ನೋಡ್ಬೋದು. ಇಲ್ಲಿ ಆಡಳಿತಾತ್ಮಕ ಆಡಳಿತಾತ್ಮಕವಾಗಿ ಅಂಗವೆಂದು ಯಾವುದನ್ನು ಕರೆಯಲಾಗಿದೆ? ಆಡಳಿತಾತ್ಮಕ ಅಂಗವೆಂದು ಕಾರ್ಯಾಂಗವನ್ನು ಕರೆಯಲಾಗಿದೆ. ಕಾರ್ಯಾಂಗದ ನೈಜ ಮುಖ್ಯಸ್ಥರು ಯಾರು? ಪ್ರಧಾನಮಂತ್ರಿ ಕಾರ್ಯಾಂಗದ ನೈಜ ಮುಖ್ಯಸ್ಥ. ಪ್ರತ್ಯೇಕ ಚುನಾವಣೆ ವಿಧಾನ ಎಂದರೇನು? ಮತದಾರರು ನೇರವಾಗಿ ಮತ ಚುನಾವಣೆ ಮಾಡುವ ಪದ್ಧತಿಯನ್ನು ಪ್ರತ್ಯೇಕ ಚುನಾವಣೆ ವಿಧಾನ ಎನ್ನುವರು. ಈ ಕೆಳಗಿನ ಪ್ರಶ್ನೆ ಉತ್ತರಿಸಿ. ಕಾರ್ಯಾಂಗದ ಅರ್ಥವನ್ನು ತಿಳಿಸಿ. ಕಾರ್ಯಾಂಗದ ಯಾವುದಾದರೂ ಎರಡು ಮಹತ್ವವನ್ನು ತಿಳಿಸಿ. ಕಾರ್ಯಾಂಗವನ್ನು ನಿರ್ವಹಿಸುವ ನಾಲ್ಕು ಕಾರ್ಯಗಳನ್ನು ಬರೀರಿ. ಇಲ್ಲಿ ನೋಡ್ಬೋದು, ಉತ್ತರನೂ ಕೂಡ ಬರೆಯಲಾಗಿದೆ. ಇನ್ನು ನ್ಯಾಯಾಂಗದ ಖಾಲಿ ಬಿಟ್ಟ ಸ್ಥಳವನ್ನು ಸೂಕ್ತ ಪದದಿಂದ ಭರ್ತಿ ಮಾಡಿ ಎಂದಿದ್ದಾರೆ. ನ್ಯಾಯಾಂಗದ ಮೂಲ ಪದ ಲ್ಯಾಟಿನ್ ಭಾಷೆಯ ಜಸ್ಟಿಷಿಯಾ, ಹಕ್ಕುಗಳ ರಕ್ಷಕ ಎಂಬ ಡ್ಯಾಶ್ ನ್ಯಾಯಾಂಗವನ್ನು ಕರೆಯುತ್ತಾರೆ. ನಾವು ಸಂವಿಧಾನದ ಅಡಿಯಲ್ಲಿದ್ದೀವಿ, ಆದರೆ ಸಂವಿಧಾನ ನ್ಯಾಯಾಧೀಶರು ಹೇಳಿದ ಹಾಗೆ ಎಂದು ಹೇಳಿದರು. ಇದನ್ನು ಚಾರ್ಲ್ಸ್ ಇವಾನ್ಸ್ ಹೋಸ್. ಸುಪ್ರೀಂ ಕೋರ್ಟ್ನ ಈಗಿನ ಮುಖ್ಯ ನ್ಯಾಯಾಧೀಶರು ಧನಂಜಯ್ ವೈ ಚಂದ್ರಚೂಡ. ಕೆಳಗಿನ ಪ್ರಶ್ನೆ ಉತ್ತರಿಸಿ. ನ್ಯಾಯಾಂಗ ಎರಡು ಮಹತ್ವದ ಪಟ್ಟಿ ಮಾಡಿ. ಕಾನೂನು ರಕ್ಷಿಸುವುದು, ನಾಗರಿಕರ ಭದ್ರತೆ ಮತ್ತು ಭದ್ರತೆ ಮತ್ತು ಕಲ್ಯಾಣ. ನ್ಯಾಯಾಂಗದ ಯಾವುದಾದ್ರು ಎರಡು ಕಾರ್ಯಗಳನ್ನು ತಿಳಿಸಿ. ಕಾನೂನನ್ನು ಅರ್ಥೈಸುವುದು, ನ್ಯಾಯ ತೀರ್ಮಾನ. ಇಲ್ಲಿ ನೋಡ್ಬೋದು. ಈ ಪಾಠದ ಈ ಪ್ರಶ್ನೆ ಉತ್ತರಗಳ ವಿಡಿಯೋ ಇಷ್ಟವಾದಲ್ಲಿ ಪ್ಲೀಸ್ ನಮ್ಮ ಚಾನಲ್ಗೊಂದು ಲೈಕ್ ಮಾಡಿ. ಹಾಗೆ ನಮ್ಮ ಚಾನಲ್ನ ಫಸ್ಟ್ ಟೈಮ್ ನೋಡ್ತಾ ಇದ್ದರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. Thank you.